ಹಾಯ್ ಫ್ರೆಂಡ್ಸ್, ನಮಸ್ತೆ. ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಸ್ ನಾವು ನೋಡ್ತಾ ಹೋಗೋಣ. ನಾಳೆ ಕಡ್ಡಾಯ ಕನ್ನಡ ಎಕ್ಸಾಮ್ ಇದೆ, ಇದರಲ್ಲಿ ಕ್ವಶನ್ಸ್ ಬಂದೇ ಬರುತ್ತೆ. ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡಬೇಡಿ, ಓಕೆನಾ? ಸೊ ವಿಡಿಯೋ ನೋಡಿ ಒಂದು ಅರ್ಧ ತಾಸು ವೇಸ್ಟ್ ಮಾಡಿ, ಓಕೆ, ನಿಮ್ಮ ಅಂಕಗಳನ್ನ ಜಾಸ್ತಿ ಮಾಡ್ಕೊಳ್ಳಿ, ಓಕೆನಾ? ಇವಾಗ ನಾವು ನೋಡ್ತಾ ಹೋಗೋಣ. ಸುಳಾದಿ ದಾಸು ಎಂದು ಖ್ಯಾತರಾದವರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ವಿಜಯದಾಸ, ಓಕೆ, ವಿಜಯದಾಸರವರು ಸುಳಾದಿ ದಾಸು ಎಂದು ಖ್ಯಾತರಾಗ್ತಾರೆ. ಇನ್ನು ಕರ್ನಾಟಕ ಕಾದಂಬರಿಯನ್ನು ಬರೆದವನು ಯಾರು ಅಂತ ಕೇಳಿದರೆ ಯಾರು? ನಾಗಸೇನನ, ನಯಸೇನನ, ಒಂದನೇ ಗುಣವರ್ಮನ, ಒಂದನೇ ನಾಗವರ್ಮ. ನೀವು ಕೂಡ ನಾನು ಆಪ್ಷನ್ ಹೇಳೋಷ್ಟೊತ್ತಿಗೆ ಗೆಸ್ ಮಾಡಬೇಕು, ಓಕೆನಾ? ಒಂದನೇ ನಾಗವರ್ಮ ಕರ್ನಾಟಕ ಕಾದಂಬರಿಯನ್ನು ಬರೀತಾರೆ. ಇನ್ನು ಈ ಶ್ರೀರಾಮಾಯಣ ಮಹಾನ್ವೇಷಣಂ ಮಹಾಕಾವ್ಯ ರಚನಾಕಾರರು ಯಾರು ಅಂತ ಕೇಳಿದರೆ ಶ್ರೀರಾಮಾಯಣ ಮಹಾ ಅನ್ವೇಷಣಂ ಕುವೆಂಪುನ, ದಾರಾ ಬೇಂದ್ರೆನ, ವೀರಪ್ಪ ಮೊಯ್ಲಿನ, ಪುತಿನಂನ. ಸೊ ಇಲ್ಲಿ ಸರಿಯಾದ ಆನ್ಸರ್ ಬಂದುಬಿಟ್ಟು ವೀರಪ್ಪ ಮೊಯ್ಲಿ ಆಗುತ್ತೆ. ತೆರೆದ ಬಾಗಿಲು ಯಾರ ಕವನ ಸಂಕಲನ? ಇದಂತೂ ತುಂಬ ಈಸಿ. ದಾರಾ ಬೇಂದ್ರೆ, ನರಸಿಂಹಸ್ವಾಮಿ, ಬಸವರಾಜ್ ಕಟ್ಟಿಮನಿನ ಅಥವಾ ತಾರೂಸನ? ಓಕೆ, KS Narasimhaswamy ಅವರು. ಇದು ಕ್ವಶನ್ ಕೇಳಿದ್ರು ಕೇಳ್ಬೋದು, ಓಕೆನಾ? ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಸೊ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ, ಯಾರು ಕೂಡ ಮಿಸ್ ಮಾಡಬೇಡಿ. ತೆರೆದ ಬಾಗಿಲು ಯಾರ ಕವನ ಸಂಕಲನ ಅಂತ ಕೇಳಿದರೆ ಓಕೆ, KS Narasimhaswamy ಅಂತ ಹೇಳಿ ಬರೀರಿ. ಕುಮಾರವ್ಯಾಸ ಭಾರತದ ಛಂದಸ್ಸು, ಕುಮಾರವ್ಯಾಸ ಭಾರತದ ಛಂದಸ್ಸು ಡ್ಯಾಶ್ ವಾರ್ಧಕ ಷಟ್ಪದಿನ, ಭಾಮಿನಿ ಷಟ್ಪದಿನ, ಭೋಗ ಷಟ್ಪದಿನ, ಚಂಪುನ ಅಂತ ಕೇಳಿದರೆ ಸರಿಯಾದ ಉತ್ತರ ಬಂದುಬಿಟ್ಟು ಭಾಮಿನಿ ಷಟ್ಪದಿ ಆಗಿರುತ್ತೆ. ಸರಿಯಾದ ಉತ್ತರ ಭಾಮಿನಿ ಷಟ್ಪದಿ ಆಗಿರುತ್ತೆ. ಇನ್ನು ರನ್ನ ಕವಿ ರಚಿಸಿದ ಕಾವ್ಯ ಯಾವುದು ಅಂತ ಕೇಳಿದರೆ ಇದು ಕೂಡ ಈಸಿ ಆಗಿರ್ತ ಕ್ವಶನ್ನು. ರನ್ನ ಕವಿ ರಚಿಸಿದ ಕಾವ್ಯ KE ಅವ್ರದ್ದು ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ, ಓದಲೇಬೇಕು. ರನ್ನ ಕವಿ ರಚಿಸಿದ ಕಾವ್ಯ ಯಾವುದು ಅಂದರೆ ಓಕೆನಾ, ಯಾವುದು? ವಿಕ್ರಮಾರ್ಜುನ ವಿಜಯಂ, ಸಾಹಸ ಭೀಮ ವಿಜಯಂ, ಆದಿಪುರಾಣ, ಕವಿರಾಜ ಮಾರ್ಗ ಅಂತ ಕೇಳಿದರೆ ರನ್ನ ಅವ್ರದ್ದು ಸಾಹಸ ಭೀಮ ವಿಜಯಂ. ಓಕೆ, ರನ್ನ ಅವ್ರದ್ದು ಯಾವುದು? ಸಾಹಸ ಭೀಮ ವಿಜಯಂ. ಇನ್ನು ರಂಗನ ಮದುವೆ ಇದು ಯಾರ ಸಣ್ಣ ಕಥೆಯಾಗಿದೆ ಅಂತ ಕೇಳಿದರೆ ಸಣ್ಣ ಕಥೆಗಳ ಜನಕ ಯಾರು ನೋಡ್ಕೋಬೇಕು ನೀವು? ಮಾಸ್ತಿನ ಅಥವಾ KS ನರಸಿಂಹಸ್ವಾಮಿನ, ಕುವೆಂಪುನ, ವಿ.ಕೃ. ಗೋಕಾಕ. ಸೊ ಸಣ್ಣ ಕಥೆಗಳ ಜನಕ ಯಾರಪ್ಪ ಅಂದರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಆಗಿರ್ತಾರೆ. ಇನ್ನು ಚಕೋರಿ ಮಹಾಕಾವ್ಯದ ರಚನಾಕಾರರು ಯಾರು ಅಂತ ಕೇಳಿದರೆ ಚಕೋರಿ ಮಹಾಕಾವ್ಯದ ರಚನಾಕಾರರು ಯಾರು ಅಂದರೆ ಕುವೆಂಪುನ, ದಾರಾ ಬೇಂದ್ರೆನ, ಚಂದ್ರಶೇಖರ್ ಕಂಬಾರ, ಮಾಸ್ತಿನ ಅಂತ ಕೇಳಿದರೆ ಸೊ ಇಲ್ಲಿ ಚಂದ್ರಶೇಖರ್ ಕಂಬಾರ್ ಬಂದುಬಿಟ್ಟು ಸರಿಯಾದ ಉತ್ತರ ಆಗಿರುತ್ತೆ. ಕಿಶೋರ ಚಂದ್ರವಾಣಿ ಇದು ಯಾರ ಮೊದಲ ಕಾವ್ಯನಾಮ ಆಗಿತ್ತು? ಕಿಶೋರ ಚಂದ್ರವಾಣಿ ಯಾರ ಮೊದಲ ಕಾವ್ಯನಾಮ ಆಗಿತ್ತು ಅಂತ ಕೇಳಿದರೆ ಸೊ ಆನ್ಸರ್ ಬಂದುಬಿಟ್ಟು ಯಾರು ಅಂದರೆ ಓಕೆ, UR ಅನಂತಮೂರ್ತಿನ, ಗಿರೀಶ್ ಕಾರ್ನಾಡ, ಚಂದ್ರಶೇಖರ್ ಕಂಬಾರ, ಕುವೆಂಪುನ. ಓಕೆ, ಇಲ್ಲಿ ಬಂದುಬಿಟ್ಟು ಕಿಶೋರ ಚಂದ್ರವಾಣಿ ಇದು ಇವರ ಕಾವ್ಯನಾಮವಾಗಿತ್ತು. ಯಾರಪ್ಪ ಅಂದರೆ ಕುವೆಂಪು ಅವರ ಕಾವ್ಯನಾಮವಾಗಿತ್ತು. ಓಕೆ, ಎಕ್ಕುಂಡಿಯವರ ಈ ಕ್ಷೇತ್ರದಲ್ಲಿ ಪ್ರಮುಖರು. ಓಕೆ, ಸು ರಾಮ್ ಎಕ್ಕುಂಡಿಯವರು ಈ ಕ್ಷೇತ್ರದಲ್ಲಿ ಪ್ರಮುಖರು ಯಾರ್ದು ಅಂದರೆ ಕಥಾ ಕವನ ಕ್ಷೇತ್ರದಲ್ಲಿ ಪ್ರಮುಖರಾಗಿರ್ತಾರೆ. ಮಹಾಕಾವ್ಯ, ಕಾವ್ಯ, ಭಾವಗೀತೆ, ಖಂಡಕಾವ್ಯ ಇದರಲ್ಲಿ ಅಲ್ಲ. ಗಿರೀಶ್ ಕಾರ್ನಾಡ್ರವರಿಗೆ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ್ದು ಯಾವಾಗ ಅಂತ ಕೇಳಿದರೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಓಕೆ, 1998ರಲ್ಲಿ ಗಿರೀಶ್ ಕಾರ್ನಾಡ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇನ್ನು ಶರಪಂಜರ ಇದು ಯಾರ ಕಾದಂಬರಿ? ಇದು ರಿಪೀಟೆಡ್ ಕ್ವಶನ್, ಓಕೆನಾ? ಇದು ರಿಪೀಟೆಡ್, ತುಂಬ ಸಲ ರಿಪೀಟ್ ಆಗಿದೆ, ಓಕೆನಾ? ರಿಪೀಟೆಡ್ ಕ್ವಶನ್. ಶರಪಂಜರ ಇದು ತ್ರಿವೇಣಿಯವರ ಕಾದಂಬರಿ ಆಗಿರುತ್ತೆ. ದಾರಾ ಬೇಂದ್ರೆ ಅಲ್ಲ, ಚಂದ್ರಶೇಖರ್ ಕಂಬಾರಲ್ಲ, ವೈದೇಹಿ ಅಲ್ಲ, ತ್ರಿವೇಣಿಯವರ ಕಾದಂಬರಿಯಾಗಿರುತ್ತೆ. ವೈದೇಹಿ ಕಾವ್ಯನಾಮದ ಲೇಖಕಿ, ವೈದೇಹಿ ಕಾವ್ಯನಾಮದ ಲೇಖಕಿ ಯಾರು ಅಂತ ಕೇಳಿದ್ದಾರೆ. So M K Indira, Vijay Dabbe, Eechanur Shanta, Janaki Srinivasa Murthy ಅಂತ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ಜಾನಕಿ ಶ್ರೀನಿವಾಸ ಮೂರ್ತಿ ಆಗಿರುತ್ತೆ. ಇನ್ನು ಕನ್ನಡ ಕುತ್ತೂರು ಎಲ್ತೆ ಎಂದವರು ಯಾರು? ಮುದ್ದಣ್ಣನ, ದಾರಾ ಬೇಂದ್ರೆನ, ಚನ್ನವೀರ ಕಣವಿನ, ಪುತಿನಮ್ನ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಮುದ್ದಣ್ಣ ಆಗಿರುತ್ತೆ. ಕನ್ನಡ ಕುತ್ತೂರು ಎಲ್ತೆ ಎಂದವರು ಮುದ್ದಣ್ಣ ಆಗಿರುತ್ತೆ, ಓಕೆನಾ? ಇನ್ನು ಭಾವ ಎಂಬುದು ಯಾರ ಆತ್ಮ ಕಥನವಾಗಿದೆ? You are Ananthamurthy, Kuvempu, Masti, okay, B M Srikantaiah. ಇಲ್ಲಿ ಭಾವ ಎಂಬುದು ಮಾಸ್ತಿಯವರ ಆತ್ಮಕಥನವಾಗಿರುತ್ತೆ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ನು. ಜೋಕುಮಾರ ಸ್ವಾಮಿ ಎಂಬುದು ಯಾರ ಸಂಕಲನ ಅಂತ ಕೇಳಿದ್ದಾರೆ. ಕಥಾ ಸಂಕಲನ. ಜೋಕುಮಾರ ಸ್ವಾಮಿ ಎಂಬುದು ಕಥಾ ಸಂಕಲನ, ಸಣ್ಣ ಕಥೆನ ಅಥವಾ ನಾಟಕನ, ಕಾದಂಬರಿನ? ಸೊ ಜೋಕುಮಾರ ಸ್ವಾಮಿ ಎಂಬುದು ನಾಟಕ ಆಗಿರುತ್ತೆ. ಇನ್ನು ರಾಮನಾಥ ಇದು ಯಾರ ಅಂಕಿತನಾಮ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟು. ಓಕೆ, ಅಲ್ಲಮ ಪ್ರಭುಗಳು, ಜೇಡರ ದಾಸಿಮಯ್ಯ, ಸಿದ್ದರಾಮ ಮತ್ತು ಬಸವಣ್ಣ. ಜೇಡರ ದಾಸಿಮಯ್ಯರವರದು ರಾಮನಾಥ ಅಂಕಿತನಾಮ. ಜೇಡರ ದಾಸಿಮಯ್ಯ, ಓಕೆ, ಇವರ ಅಂಕಿತನಾಮ ರಾಮನಾಥ ಆಗಿರುತ್ತೆ. ಬಾರಿಸು ಕನ್ನಡ ಡಿಂಡಿಮ ಎನ್ನುವ ಕವಿತೆಯನ್ನು ಬರೆದವರು ಯಾರು ಅಂತ ಕೇಳಿದರೆ, ಓಕೆ, ಯಾರಪ್ಪ ಅಂದರೆ ಯಾರು? ಕುವೆಂಪು, ಓಕೆನಾ? ಇಲ್ಲಿ ಸ್ಪೆಲ್ಲಿಂಗ್ ರಾಂಗ್ ಆಗಿದೆ. BM Shri, Da Ra Bendre, Nayasena, Da Ra Bendre, Kuvempu, BM Shri ಅಂತ ಇದೆ. ಕುವೆಂಪು ಸರಿಯಾದ ಉತ್ತರ ಆಗಿರುತ್ತೆ. ದ್ರಾವಿಡ ಛಂದಸ್ಸಿನಲ್ಲಿರುವ ಗಣಗಳಿಗೆ ಈ ಹೆಸರಿದೆ ಅಂತ ಕೇಳಿದರೆ, ಸೊ ದ್ರಾವಿಡ ಛಂದಸ್ಸಿನಲ್ಲಿ ಮಾತ್ರಗಣ ಎನ್ನುವ ಹೆಸರನ್ನು ನಾವು ನೋಡ್ತೀವಿ. 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಲಿದೆ ಅಂತ ಕೇಳಿದರೆ, ಸೊ ಹಾವೇರಿಯಲ್ಲಿ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ. ಇನ್ನು ಮಾತೆಂಬುದು ಜ್ಯೋತಿರ್ಲಿಂಗ ಎಂಬ ವಚನದ ಸಾಲು ಇವರದು ಅಂತ ಕೇಳಿದರೆ, 21ದಕ್ಕೆ ಅಲ್ಲಮ ಪ್ರಭುಗಳದು. ಮಾತೆಂಬುದು ಜ್ಯೋತಿರ್ಲಿಂಗ ಎಂಬ ವಚನದ ಸಾಲು ಅಲ್ಲಮ ಪ್ರಭುಗಳದು. ಮೊದಲ ರಾಷ್ಟ್ರಕವಿ ಪ್ರಶಸ್ತಿ ಪಡೆದ ಕವಿ ಯಾರು ಅಂತ ಕೇಳಿದರೆ, ಓಕೆನಾ, ಪದವಿಯನ್ನು ಪಡೆದಿರ್ತಾರೆ ಮೊದಲ ರಾಷ್ಟ್ರಕವಿ ಅಂತ. ಆ ಪದವಿಯನ್ನು ಪಡೆದಿರ್ತಕ್ಕಂಥವ್ರು ಯಾರು? ರಾಷ್ಟ್ರಕವಿ ಗೋವಿಂದ ಪೈ ಆಗಿರ್ತಾರೆ. ಮೊದಲ ರಾಷ್ಟ್ರಕವಿ ಯಾರು? ಗೋವಿಂದ ಪೈ. ಓಕೆನಾ? ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಮೈಸೂರು ಮಲ್ಲಿಗೆ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಓಕೆ, ಇದು ಎಲ್ರಿಗೂ ಕೂಡ ನೀವು ಆರಾಮಾಗಿ ಒಂದು ಮಾರ್ಕ್ಸ್ ತಗೊಂತೀರ. ಓಕೆ, KSN Mysuru ಮಲ್ಲಿಗೆಯವರ ಕರ್ತೃ. ಓಕೆನಾ? KSN ಅಂದರೆ, KSN ಅಂದರೆ ಏನು? ಫುಲ್ಫಿಲ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ದಾರಾ ಬೇಂದ್ರೆ, ಪತಿನ, ವಿಕೃ ಗೋಕಾಕ್ ಅಂತ ಕೊಟ್ಟಿದ್ದಾರೆ. ಅದು ಯಾವುದು ಕೂಡ ಅಲ್ಲ. ಭರತೇಶ ವೈಭವ ಎಂತಹ ಕಾವ್ಯ ಅಂತ ಕೇಳಿದ್ದಾರೆ. ಭರತೇಶ ವೈಭವ ಶೃಂಗಾರ ಕಾವ್ಯನ, ಹಾಸ್ಯ ಕಾವ್ಯನ, ಸಾಂಗತ್ಯ ಕಾವ್ಯನ, ಮಹಾಕಾವ್ಯನ? ಓಕೆ, ಇಲ್ಲಿ ಶೃಂಗಾರ ಕಾವ್ಯ. ಭರತೇಶ ವೈಭವ ಎಂಬುದು ಶೃಂಗಾರ ಕಾವ್ಯ ಆಗಿರುತ್ತೆ. ಮಾನವ ಜನ್ಮ ದೊಡ್ಡದು, ಇದು ಯಾವ ದಾಸರ ಕೀರ್ತನ ಸಾಲು ಅಂತ ಕೇಳಿದರೆ ಇದು ಪುರಂದರ ದಾಸರ ಕೀರ್ತನ ಸಾಲು ಆಗಿರುತ್ತೆ. ಕರ್ನಾಟಕದ ಪ್ರಹಸನ ಪಿತಾಮಹರು ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದರೆ ಪ್ರಹಸನ ಪಿತಾಮಹ TP Kailasam ಏನಿದರೋ ಅವರನ್ನು ಕರ್ನಾಟಕದ ಪ್ರಹಸನ ಪಿತಾಮಹ ಎಂದು ಕರೆಯುತ್ತಾರೆ. ಓಕೆನಾ? ಇದಿಷ್ಟು ಕೂಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಆಗಿರ್ತವೆ. ಇದರಲ್ಲಿ ಕ್ವಶನ್ಸ್ ಬರ್ಬೋದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ನೆಕ್ಸ್ಟು ಮಾಡ್ತೀನಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.